ನಮಸ್ಕಾರ ಫ್ರೆಂಡ್ಸ್, ನಾನು ಉಡುಪಿ ಮಂಗಳೂರಿನ @prapeethamohan. ಈ ಗಿಡ ನೀವು ನೋಡಿರ್ಬೋದು. ಈ ಗಿಡದ ಹೆಸರೇನು ಹೇಳಿ? ಸಂಬರಬಳ್ಳಿ ಗಿಡ ಅಂತ ಹೇಳ್ತಾರೆ ನಮ್ಮ ಆಚೆ. ನಿಮ್ಮ ಆಚೆ ಏನ್ ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಈ ಗಿಡ ಉಂಟಲ್ಲ, ತುಂಬಾನೇ ಔಷಧೀಯ ಗಿಡ, ಔಷಧೀಯ ಗುಣವನ್ನು ಹೊಂದಿದೆ. ಆದ್ರಿಂದ ಈ ಗಿಡವನ್ನು ನಿಮ್ಮ ಮನೆಯಲ್ಲಿ ಇಲ್ಲದಿದ್ರೆ ಒಂದು ನಟ್ಟು ಬಿಡಿ, ತುಂಬಾನೇ ಒಳ್ಳೇದು. ಮಕ್ಕಳೆಲ್ಲ ಇರುವ ಮನೆಯಲ್ಲಂತೂ ಇದು ತುಂಬಾನೇ ಯೂಸ್ಫುಲ್ ಆಗ್ತದೆ, ದೊಡ್ಡವರಿಗೂ ಸಹ ಯೂಸ್ಫುಲ್ ಆಗ್ತದೆ. ಇದು ಗಿಡವನ್ನು ನಾನು ಯಾವ ತರ ಯೂಸ್ ಮಾಡ್ತೇನೆ ಅಂತ ಹೇಳಿದ್ರೆ, ಇದ್ರದ್ದೊಂದು 5 ಎಲೆಯನ್ನು ಬಿಸಿ ಒಂದು ಪಾತ್ರೆಯಲ್ಲಿ ನೀರಿಟ್ಟು 5 ಎಲೆಯನ್ನು ಇದ್ರ 5 ಎಲೆಯನ್ನು ನಾನು ಹಾಕಿ ಬಿಸಿ ಚೆನ್ನಾಗಿ ಕುದಿಸಿ ಇದ್ರದ್ದು ಸ್ಟೀಮ್ ತಗೊಳ್ತೀನಿ. ಅದು ಯಾವ ಟೈಮಲ್ಲಿ ತಗೊಳ್ತೀನಿ ಅಂತ ಹೇಳಿದ್ರೆ, ಜ್ವರ, ಶೀತ, ಕೆಮ್ಮು, ಕಫ ಗಟ್ಟಿಯಾಗೋದು, ಆ ಟೈಮಲ್ಲಿ ಇದ್ರದ್ದು ಸ್ಟೀಮ್ ತಗೊಳ್ತೀನಿ, ಸ್ವಲ್ಪ ರಿಲೀಫ್ ಆಗ್ತದೆ. ನನ್ನ ಮಗಳಿಗೂ ಸಹ ಇದ್ರದ್ದು ಸ್ಟೀಮ್ ಕೊಡ್ತೀನಿ ನಾನು, ಜ್ವರ, ಕೆಮ್ಮು, ಶೀತ ಇದ್ದಾಗ. ನನ್ನ ಹಸ್ಬೆಂಡ್ ಸಹ ಎಲ್ಲರೂ ನಾವು ಯೂಸ್ ಮಾಡ್ತೀವಿ ಇದನ್ನು. ಆದ್ಮೇಲೆ ಇದ್ರ ಎಲೆಯನ್ನು ಪಕೋಡ ಮಾಡ್ಲಿಕ್ಕೂ ಸಹ ಯೂಸ್ ಮಾಡ್ಬೋದು. ಪಕೋಡ ಯಾವ ತರ ಮಾಡೋದಂತ ಹೇಳಿದ್ರೆ, ಕಡಲೆ ಹಿಟ್ಟು ತಗೊಂಡು ಆದ್ಮೇಲೆ ಅದಕ್ಕೆ ಒಂದು 4 ಕಾಳು ಮೆಣಸನ್ನು ಕಟ್ ಮಾಡಿ ಹಾಕಿ, ಆದ್ಮೇಲೆ ಜೀರಿಗೆ ಹಾಕಿ ನೀರ್ ಹಾಕಿ ಚೆನ್ನಾಗಿ ಕಲಸಿ, ಆದ್ಮೇಲೆ ಇದ್ರ ಎಲೆಯನ್ನು ಡಿಪ್ ಮಾಡಿ ಎಣ್ಣೆಯಲ್ಲಿ ಬಿಡಿ, ತುಂಬಾನೇ ಚೆನ್ನಾಗಿ ಆಗ್ತದೆ, ಕ್ರಿಸ್ಪಿಯಾಗಿ ತಿನ್ನಲು ಚೆನ್ನಾಗಿ ಇರ್ತದೆ. ಮತ್ತೆ ಇದ್ರ ಎಲೆ ಉಂಟಲ್ಲ, ಇದ್ರ ಎಲೆಯಲ್ಲಿ ಒಂದು 2 ಎಲೆಯನ್ನು ತಗೊಂಡು ಶೀತ ಎಲ್ಲ ಇರುವಾಗ, ಇದ್ರ ಶೀತ ಕೆಮ್ಮು ಎಲ್ಲ ಇರುವಾಗ ಇದ್ರ ಎಲೆಯ ರಸವನ್ನು ತಿನ್ನೋದು, ಇದ್ರ 2 ಎಲೆಯನ್ನು ತಿನ್ನೋದ್ರಿಂದ ಸ್ವಲ್ಪ ಶೀತ ಕೆಮ್ಮು ರಿಲೀಫ್ ಆಗ್ತದೆ. ಮಕ್ಕಳಿಗೆ ಇದ್ರದ್ದು ರಸ ತೆಗೆದು ಕೊಟ್ರೆ ಒಳ್ಳೇದು. ಆದ್ಮೇಲೆ ಜ್ವರ ಎಲ್ಲ ಬಂದಾಗ ಉಂಟಲ್ಲ, ಜ್ವರ ಜೋರಿರುವಾಗ ಆಗೆಲ್ಲ ಮಕ್ಕಳಿಗೆ ಮತ್ತೆ ದೊಡ್ಡವರಿಗೂ ಸಹ ಆಗ್ತದೆ. ಇದ್ರ ಎಲೆಯನ್ನುಂಟಲ್ಲ, ಎಷ್ಟು ಎಲೆ ಬೇಕೋ ಅಷ್ಟು ತಗೊಂಡು ಚೆನ್ನಾಗಿ ಇದು ತವದಲ್ಲಿ ಬಿಸಿ ಮಾಡಿ ನಮ್ಮ ಹೃದಯ ಭಾಗಕ್ಕೆ ಮತ್ತು ಹಣೆಗೆ ಇಡುವುದ್ರಿಂದ ಜೋರ್ ಜ್ವರ ಇದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ, ಮಕ್ಕಳಿಗೂ ರಿಲೀಫ್ ಆಗ್ತದೆ, ಆಯ್ತಾ? ಈ ತರ ಎಲ್ಲ ಔಷಧಿಯ ಗುಣಗಳು ಈ ಎಲೆ ಹೊಂದಿದೆ. ಆದ್ರಿಂದ ಇದ್ರ ಗಿಡವನ್ನು ಮನೆಯಲ್ಲಿ ನೆಡುವುದು ತುಂಬಾನೇ ಯೂಸ್ಫುಲ್ ಅಲ್ವಾ? ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you. ಹಾಗೇನೆ ಒಂದು.